KKR ಪಂದ್ಯಕ್ಕೂ ಮುನ್ನ RCB ತಂಡಕ್ಕೆ ಸಿಕ್ಕಿತು ದೊಡ್ಡ ಸಿಹಿ ಸುದ್ದಿ. Rajat Patidar ಅವರಿಗೆ ಫಿಂಗರ್ ಇಂಜುರಿ ಆಗಿತ್ತು. CSK ಪಂದ್ಯ ಆದ ನಂತರ Rajat Patidar ಅವರು ಇನ್ನೆರಡು ಮ್ಯಾಚ್ ಆಡೋದಿಲ್ಲ ಅಂತ ನ್ಯೂಸ್ ಇತ್ತು. ಈಗ Rajat Patidar ಅವರು ಮತ್ತೆ ಇಂಜುರಿಯಿಂದ ರಿಕವರಿ ಆಗಿದ್ದಾರೆ ಗುರು. ಅವರ ಕೈಗೆ ಫ್ರ್ಯಾಕ್ಚರ್ ಆಗಿತ್ತು, ಬ್ಯಾಂಡೇಜ್ ಹಾಕೊಂಡಿದ್ರು. ಈಗ ಬ್ಯಾಂಡೇಜ್ ಎಲ್ಲ ರಿಮೂವ್ ಮಾಡಿ RCB ತಂಡಕ್ಕೆ ಆರ್ಭಟ ಮಾಡೋದಕ್ಕೆ Rajat Patidar ರೆಡಿಯಾಗಿದ್ದಾರೆ. CSK ಮ್ಯಾಚಲ್ಲಿ ಇಂಜುರಿ ಆಯಿತು. CSK match ಆದ ನಂತರ ನಿಮಗೆ ಗೊತ್ತು, IPL suspend ಆಗಿತ್ತು. ಈಗ ಮತ್ತೆ IPL come back ಮಾಡ್ತಿದೆ. ಮೇ 17ನೇ ತಾರೀಕಿಂದ ಸ್ಟಾರ್ಟು. ಬಿಗ್ ನ್ಯೂಸ್ ಏನಪ್ಪ ಅಂದರೆ, RCB KKR ಪಂದ್ಯಕ್ಕೆ Rajat Patidar ಅವರು ಕ್ಯಾಪ್ಟನ್ ಆಗಿರ್ತಾರೆ. ಹಾಗೆಯೇ ಎಲ್ಲ ಪ್ಲೇಯರ್ಸು ಕೂಡ RCB ತಂಡಕ್ಕೆ ಬ್ಯಾಕ್ ಆಗಿದ್ದಾರೆ. Rajat Patidar ಅವ್ರಿಗೆ ಕೈಗೆ ಏನೂ ಕೂಡ ಆಗಿಲ್ಲ, ಇಂಜುರಿ ಇತ್ತು. ಇಂಜುರಿಯಿಂದ ರಿಕವರಿ ಆದರು, ಸಸ್ಪೆಂಡ್ ಆಯಿತು. ಅದು RCB ನಾಯಕನಿಗೆ ಲಾಭ ಆಯಿತು. RCB ನಾಯಕ ಇವಾಗ ಫಿಟ್ ಆ್ಯಂಡ್ ಫೈನ್. RCB ತಂಡಕ್ಕೆ ಎಲ್ಲ ಪ್ಲೇಯರ್ಸು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಈ ಸಲ ನಮ್ಮ RCB ತಂಡ ಬೆಂಕಿಯಾಗಿ ಸೂಪರ್ ಆಗಿರುತ್ತೆ ಗುರು. ನನಗಂತೂ ಸಖತ್ ಖುಷಿ ಆಯಿತು. ಕಿಂಗ್ ವಿರಾಟ್ ಕೊಹ್ಲಿ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಹೇಜಲ್ವುಡ್ ಒಬ್ಬರು ಬರಬೇಕು, ಬರ್ತೀನಿ ಅಂತ ಹೇಳಿದ್ದಾರೆ, ಬಂದೇ ಬರ್ತಾರೆ. ಮೇ 17ನೇ ತಾರೀಕಿಂದ IPL start. KKR ಪಂದ್ಯಕ್ಕೆ ಕ್ಯಾಪ್ಟನ್ Rajat Patidar ಇದ್ದೇ ಇರ್ತಾರೆ ಅಂತ ಗುಡ್ ನ್ಯೂಸ್ ನಮಗೆ ಸಿಕ್ಕಿದೆ. ರಜತ್ ಇಲ್ಲ ಅಂದರೆ ಜಿತೇಶ್ ಶರ್ಮಾ ಕ್ಯಾಪ್ಟನ್ ಮಾಡ್ತಾರೆ. ಆದರೆ ರಜತ್ ಅವರು ಎಂಟ್ರಿ ಕೊಟ್ಟಿರೋದ್ರಿಂದ RCB ತಂಡಕ್ಕೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸು. ಹೇಜಲ್ವುಡ್ ಕೂಡ ಬರ್ತಾರೆ. KKR RCB KKR match ಅಂತೂ ಸೈಕ್ ಆಗಿರುತ್ತೆ ಗುರು. RCB ಗೆದ್ರೆ ಸಾಕು, play off entry fix. Entry ಕೊಟ್ಟರೆ ಸಖತ್ತಾಗಿರುತ್ತೆ. ಈ ವರ್ಷ RCB first team ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಲೇಬೇಕು. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಾಯಕ ಫಿಟ್ಟು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.